Hi fam, welcome back to my YouTube channel. ನಾನು ನಿಮ್ಮ Pavi ramu. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಸೊ ವಿಡಿಯೋ ಮಾಡೋಕ್ಕೆ ಏನು ರೀಸನಪ್ಪ ಅಂತ ಅಂದರೆ, ಇವತ್ತು ತುಂಬ ಕ್ವಶನ್ ಅಂದರೆ ನಾನು ಕ್ವಶನ್ ಕೇಳಕ್ಕೆ ಹೇಳಿದೆ. ಇನ್ಸ್ಟಾ ಪೇಜಲ್ಲಿ ನಾನು ಪೋಸ್ಟ್ ಮಾಡಿದ್ದೆ ಒಂದು ವೀಡಿಯೋನ. ನನ್ನ ಬಗ್ಗೆ ಏನಾದರೂ ತಿಳ್ಕೊಬೇಕು, ಏನಾದರೂ ಕ್ವಶನ್ ಕೇಳಬೇಕು ಅನ್ಸಿದ್ರೆ ದಯವಿಟ್ಟು ಕ್ವಶನ್ ಕೇಳಿ, ನಾನು ಅದಕ್ಕೆ ಯೂಟ್ಯೂಬಲ್ಲಿ ಆನ್ಸರ್ ಮಾಡ್ತೀನಿ ಅಂತ. ಸೊ ಅದಕ್ಕೆ ಇವತ್ತು ಆನ್ಸರ್ ಮಾಡೋದ ಅನ್ಕೊ ಬಂದಿದ್ದೀನಿ. ಅವ್ರ ಹೆಸರೆಲ್ಲ ಮೆನ್ಷನ್ ಮಾಡಲ್ಲ. ಕ್ವಶನ್ ಕೇಳಿರೋದು ಅವ್ರ ಗ್ಯಾಪ್ನ ಇದ್ದರೆ ಇದು ನಾನೇ ಕೇಳಿದ್ದೀನಿ ಅನ್ನೋದು ಅವ್ರಿಗೆ ಐಡಿಯಾಸ್ ಇರುತ್ತೆ. ಸೊ ಅದರಿಂದ ನಾನು ಹೆಸ್ರನ್ನ ಮೆನ್ಷನ್ ಮಾಡಲ್ಲ. ಸೊ ಯಾರು ಬೇಜಾರು ಮಾಡ್ಕೊಬಿಡಿ. ಫಸ್ಟ್ನೇ ಕ್ವಶನ್ ಬಂದು, ನಿಮ್ಮದು ಯಾವ ಊರು ಅಂತ ತುಂಬ ಜನ ಕೇಳಿದ್ದೀರ. ಸೊ ನಾನು ಯಾವ ಊರು ಇರ್ಬೋದು, ಯಾವ ಊರು ಯಾವ ಊರು ಯಾವ ಊರು ಅವಾಗವಾಗ ಮೆನ್ಷನ್ ಮಾಡ್ತಾ ಇರ್ತೀನಿ. ಬಟ್ ಅಬ್ಸರ್ವ್ ಮಾಡಿರೋರು ಕೇಳಿರಲ್ಲ, ಅಬ್ಸರ್ವ್ ಮಾಡಿಲ್ಲ ಅನ್ನೋರು ಸೊ ಕೇಳಿರ್ತೀರ. ಅಂಥವ್ರಿಗೆ ಈ ಕ್ವಶನ್ಗೆ ನಾನು ಆನ್ಸರ್ ಮಾಡೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಸೊ ನಮ್ಮದು ಮೈಸೂರು, ಮೈಸೂರಲ್ಲಿ ಪಕ್ಕ ಸಿಟಿಲೇ ಇರೋದು. ಅಂದರೆ ಅದು ಊರ ಹೆಸರು ಹೇಳಲ್ಲ, ಯಾವ ಏರಿಯಾ ಅಂತ ಹೇಳಲ್ಲ, ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ಸಿಟಿ ಇಲ್ಲೇ ಇರೋದು, ಬಟ್ ಯಾವ ಏರಿಯಾ ಅಂತ ನಾನು ಹೇಳಲ್ಲ, ದಯವಿಟ್ಟು ಯಾರು ಬೇಜಾರು ಮಾಡ್ಕೋಬೇಡಿ. ನೆಕ್ಸ್ಟ್ ಕ್ವಶನ್ ಬಂದು, ಇದು ತುಂಬ ಜನ ಕೇಳಿದ್ದಾರೆ ಗುರು, ನಿಮ್ಮ ಮದುವೆ ಆಗೈತಾ ಅಂತ. ಸೊ ಆಲ್ರೆಡಿ ಆಗಿದೆ, ಮದುವೆ ಆಗಿದೆ. ಸ್ವಲ್ಪ ಜನ ಈ ಅಲ್ಲ, ಸ್ವಲ್ಪ ಜನ ಅಲ್ಲ, ಇದೊಂದು ಸುಮಾರು ಜನದ ಕ್ವಶನು, ಮ್ಯಾರೇಜ್ ಆಗಿಬಿಟ್ಟಿದೆಯಾ ನಿಮಗೆ, ಏನಕ್ಕೆ ಇಷ್ಟು ಬೇಗ ಮ್ಯಾರೇಜ್ ಆದ್ರಿ ಅನ್ನೋದು ತುಂಬ ಜನದ ಕ್ವಶನ್ ಇದು. ಸೊ ಮನೇಲಿ ಮಾಡಿದ್ರು, ಸೊ ಆ ಏಜ್ಗೆ ನಾವು ಆಗಲೇಬೇಕಲ್ವ, ಮನೇಲಿ ಅಪ್ಪ ಅಮ್ಮ ಹೇಳಿದ ತಕ್ಕ ನಾವು ಆಗಲೇಬೇಕಲ್ವ. ಸೊ ಅಂದರೆ ನಾನು ನನ್ನ ಮದುವೆ ಆದಾಗ ನನ್ನ ಏಜ್ ಬಂದು 20 ಅನಿಸುತ್ತೆ, 20ಗೆ ಅದೇ. ಆದರೆ ನನ್ನ ಏಜ್ ಅಂತೂ ಇವಾಗ ಹೇಳಲ್ಲ. ಸೊ ನೆಕ್ಸ್ಟ್ ಕ್ವಶನ್ ಬಂದು, ತುಂಬ ಜನ ಕೇಳಿದ್ದಾರೆ, ಏನು ವರ್ಕ್ ಮಾಡ್ತಾಯಿದ್ದೀರಾ, ಏನು ವರ್ಕ್ ಮಾಡ್ತಿದ್ದೀರಾ ನೀವು ಅಂತ. ನಾನು ಎಲ್ಲೂ ಏನೂ ವರ್ಕ್ ಮಾಡ್ತಿಲ್ಲ. ನನ್ನ ಕೆಲಸ ತುಂಬಾ ಇದೆ ವರ್ಕ್ ಮಾಡೋದು. ಏನಪ್ಪ ಅಂದರೆ ಅದು ನಮ್ಮ ಮನೇಲಿ ಮಾತ್ರ ವರ್ಕ್ ಮಾಡ್ತೀನಿ, ಹೊರಗಡೆ ಎಲ್ಲ ಹೋಗಿ ವರ್ಕ್ ಮಾಡಲ್ಲ. ಸೊ ಹೌಸ್ ವೈಫ್ ಅಷ್ಟೇ ಅಂತ ಹೊರಗಡೆ ಹೋಗಿ ಕೆಲಸ ಮಾಡೋಷ್ಟು ಪುರ್ಸೊತ್ತಿನೂ ಇಲ್ಲ ನಮಗೆ.
ನೆಕ್ಸ್ಟ್ ಕ್ವಶನ್ ಬಂದು, ಇದು ತುಂಬ ಜನ ಕೇಳಿದ್ರು, ಏನು ವರ್ಕ್ ಮಾಡ್ತಾಯಿದ್ದೀರಾ ನೀವು ಅಂತ. ಸೊ ನಾನು ಹೌಸ್ ವೈಫು. ಸೊ ನಾನು ಎಲ್ಲೂ ಕೆಲಸ ಮಾಡ್ತಿಲ್ಲ, ಮನೆ ಕೆಲಸನೇ ಡೈಲಿ ಮಾಡ್ತೀನಲ್ಲ, ಇನ್ನೇನು ವರ್ಕ್ ಕೆಲಸ ಮಾಡಲಿ, ಹೋಗಿ ಹೊರಗಡೆ ಏನು ಕೆಲಸ ಮಾಡಲಿ, ಇದು ಮಾಡೋದಕ್ಕೆ ಅಯ್ಯಪ್ಪ ಓ ಅಂದ್ಕೊಂಡು ಮಾಡ್ತಾ ಇರ್ತೀನಿ, ಏನು ಹೊರಗಡೆ ಕಳಿಸ್ಬಿಟ್ರೆ ಏನು. ಸೊ ನೆಕ್ಸ್ಟ್ ಕ್ವಶನ್, ನಿಮಗೆ ಪಾಪು ಆಯಿತಾ ಅಂತ ಕೇಳಿದ್ದೀರ. ಸೊ ಈ ಕ್ವಶನ್ ಕೇಳಿರೋರಿಗೆ ಆನ್ಸರು, ಸೊ ನನಗೆ ಒಬ್ಬಳು ಮಗಳಿದ್ದಾಳೆ, 3 ವರ್ಷದವಳು. ಸೊ ಕ್ಯೂಟ್ ಕ್ಯೂಟಾಗಿ ನನ್ನ ಮಗಳು. ನಾನು ತುಂಬ ವೀಡಿಯೋಸಲ್ಲಿ ಅಂದರೆ ತುಂಬ ವೀಡಿಯೋಸ್ಗಳಲ್ಲಿ ಅವಳನ್ನ ತೋರಿಸಿಲ್ಲ, ಬಟ್ ಎಲ್ಲೆಲ್ಲೋ ಒಂದೊಂದು ವೀಡಿಯೋಸಲ್ಲಿ ನಾನು ಮಾತ್ರ ವೀಡಿಯೋ ಮಾಡಿದಾಗ ತೋರಿಸಿದ್ದೀನಿ. ಮಕ್ಕಳನ್ನ ತುಂಬ ಅಟ್ಯಾಚ್ ಮಾಡಬಾರ್ದು ಫೋನ್ಗೆ, ಅದು ವೀಡಿಯೋಸ್ಗೆ ರೀಲ್ಸ್ಗೆ ಅವ್ರನ್ನ ಜಾಸ್ತಿ ಇದು ಮಾಡಬಾರ್ದು. ಸೊ ಅದರಿಂದ ನಾನು ಅದರಿಂದ ದೂರನೇ ಇಟ್ಟಿದ್ದೀನಿ. ಅದರಿಂದ ನಾನು ಜಾಸ್ತಿ ರೀಲ್ಸ್ ಮಾಡುವಾಗ ನನ್ನ ಮಗಳನ್ನ ನಾನು ಕರ್ಕೊಳ್ಳಲ್ಲ, ವೀಡಿಯೋಸ್ ಮಾಡಲ್ಲ ಅವಳು ಎದುರಿಗೆ ನಾನು. ಅದೊಂದು ಅವ್ರಿಗೆ ತುಂಬಾ ಹೆಲ್ಪ್ ಆಗುತ್ತೆ ಅದು ಮಕ್ಕಳಿಗೆ. ಏಕೆಂದರೆ ನಾವು ಯಾವ ರೀತಿ ರೀಲ್ಸ್ ಮಾಡ್ತೀವಿ ಅದೆಲ್ಲ ನೋಡ್ಕೊಂಡು ಮಕ್ಕಳಿಗೆ ಅದು ಕಲಿಬಾರ್ದು. ಅದು ಓದು ಬರೆಯೋದ್ರ ಮೇಲೆ ಇಂಟ್ರೆಸ್ಟ್ ಇರಬೇಕು. ಬಟ್ ರೀಲ್ಸ್ ಬಗ್ಗೆ, ಹೀಗೆ ಸೋಷಿಯಲ್ ಮೀಡಿಯಾ ಬಗ್ಗೆ ಅವರಿಗೆ ಜಾಸ್ತಿ ಅಟ್ಯಾಚ್ ಇರಬಾರ್ದು ಅಂದ್ಬಿಟ್ಟು ದೂರನೇ ಇಟ್ಟಿದ್ದೀನಿ ನನ್ನ ಮಗಳನ್ನ. ಸೊ ರೀಲ್ಸಲ್ಲಿ ನಾನು ಜಾಸ್ತಿ ತೋರಿಸಲ್ಲ ಅವಳನ್ನ. ಅವಳಿಗೂ ಕೂಡ ಅವಳಿದ್ದಾಗ ನಾನು ರೀಲ್ಸ್ ಎಲ್ಲ ಮಾಡಲ್ಲ, ರೇರು ನಾನು ರೀಲ್ಸ್ ಮಾಡೋದು ಅವಳಿದ್ದಾಗ. ಸೊ ಸಿಕ್ಕಾಪಟ್ಟೆ ಸೆಕೆ ಆಗ್ತಿದೆ, ಏನು ಮಾಡೋದು. ಇನ್ನೂ ಸ್ವಲ್ಪ ಜನ ಕೇಳಿದರೆ ಏನು ಕ್ವಶನಪ್ಪ ಅದು ಅಂತ ಅಂದರೆ, ಏನು ಕ್ವಶನ್ ಇರ್ಬೋದು ಕೇಳಿರೋರಿಗೆ ಈ ಕ್ವಶನ್ಗೆ ಆನ್ಸರ್ ಮಾಡ್ತಾಯಿದ್ದೀನಿ. ನಿಮ್ಮ ತಾಯಿ ಮನೆ ಯಾವ ಊರು ಅಂತ. ಸೊ ನಮ್ಮ ತಾಯಿ ಮನೆ ಬಂದು ಯಾವ ಊರು ಅಂತ ಹೇಳಿದ್ರೆ ಮೈಸೂರೇ. ಮೈಸೂರಂದರೆ ಒಂದು 25 ಕಿಲೋಮೀಟ್ರ್ ಆಗುತ್ತೆ. ಅಲ್ಲಿ ಬಂದು ಬೆಳಕೆರೆ ಅಂತ ಇದೆ, ಅದ್ರ ಪಕ್ಕದಲ್ಲಿ ನಮ್ಮ ತಾಯಿ ಮನೆ ಊರು. ಸೊ ಊರನ್ನು ಕೂಡ ನಾನು ಮೆನ್ಷನ್ ಮಾಡಲ್ಲ, ದಯವಿಟ್ಟು ಕ್ಷಮೆ ಇರಲಿ, ಯಾರೂ ಬೇಜಾರು ಮಾಡ್ಕೋಬೇಡಿ. ಅಡ್ರೆಸ್ ಎಲ್ಲ ಹೇಳೋಕ್ಕಾಗಲ್ಲ, ಹೇಳಿದ್ರೆ ಆಮೇಲೆ ನಮಗೆ ಪ್ರಾಬ್ಲಮ್ ಆಗಿಬಿಟ್ರೆ ಅನ್ನೋ ಭಯ ಅಲ್ಲ, ಹೇಳಲ್ಲ ಅಷ್ಟೇ. ಈ ಕ್ವಶನ್ ಕೇಳಿರೋರಿಗೆ ಆನ್ಸರ್ ಇದು. ನಿಮ್ಮ ಫೋನ್ ನಂಬರ್ ಸಿಗುತ್ತಾ ನಮಗೆ ಅಂತ ಅಂದಿದ್ದಾರೆ. ಯಾವುದೇ ಕಾರಣಕ್ಕೂ ಸಿಗಲ್ಲ. ಏನಕ್ಕೆ ಅಂತ ಅಂದರೆ, ನನ್ನ ನಂಬರ್ ನಿಮಗೆಲ್ಲ ಕೊಟ್ಬಿಟ್ರೆ ಅಮ್ಮ ಅದೇ ಕಾರಣಕ್ಕೂ ಕೊಡಲ್ಲ ನನ್ನ ಫೋನ್ ನಂಬರ್ನ, ದಯವಿಟ್ಟು ಕೊಡಲ್ಲ ನನ್ನ ನಂಬರ್ನ. ನಂಬರ್ ಕೇಳಿದಿರಲ್ಲ ಗುರು, ಸುಮಾರು ಜನ ನಂಬರ್ ಕೇಳವ್ರೆ. ನಿಮ್ಮ ಫ್ರೆಂಡ್ ಅಲ್ವಾ, ಸೊ ನಮಗೆ ನಿಮ್ಮ ನಂಬರ್ ಬೇಕಲ್ವಾ, ನಿಮ್ಮ ಫ್ರೆಂಡ್ಶಿಪ್ ಅಲ್ವಾ, ಆ ರೀತಿ ಹಿಂಗೆಲ್ಲ ಕೇಳಿದ್ರು. ಓ, ನಮ್ಮ ನಂಬರ್ ಕೊಟ್ಬಿಟ್ರೆ ಅಷ್ಟೇ, ಸ್ವಿಚ್ ಆಫ್ ಮಾಡಿ ಇಟ್ಬಿಡ್ಬೇಕಾಗ್ತದೆ ಮೊಬೈಲ್ ನಂಬರ್ನ. ನೆಕ್ಸ್ಟ್ ಕ್ವಶನ್ ಏನಪ್ಪ ಅಂತಂದರೆ, ಇದು ಸ್ವಲ್ಪ ಜನ ಕೇಳಿದ್ದಾರೆ, ನಿಮ್ಮ ಹಸ್ಬೆಂಡ್ ಏನು ವರ್ಕ್ ಮಾಡೋದು ಅಂತ. ಸ್ವಲ್ಪ ಜನ ಅವ್ರಿಗೆ ಹೇಳ್ತಿರೋದು, ನಮ್ಮ ಹಸ್ಬೆಂಡು ಆಟೋ ಓಡಿಸ್ತಾರೆ, ನಮ್ಮದೇ ಸ್ವಂತ ಆಟೋ ಐತೆ. ನಂಗೆ ಅದರಲ್ಲಿ ಮುಜುಗರ ಮತ್ತೊಂದು ಇಲ್ಲ ನನಗೆ. ಏಕೆ ಅಂತ ಅಂದರೆ ಅದು ನಮ್ಮ ಮನೆ ಮಹಾಲಕ್ಷ್ಮಿ ಹೇಳ್ತಾರಲ್ಲ, ನಾನು ಲಕ್ಷ್ಮಿ ಆದರೆ ಅದು ನಮ್ಮ ಮನೆ ಮಹಾಲಕ್ಷ್ಮಿ. ಏಕೆ ಅಂದರೆ ಅದರಿಂದಲೇ ನಮ್ಮ ಮನೆ ಜೀವನ, ಅದಿಲ್ಲದೆ ನಾವಿಲ್ಲ. ಸೊ ನನಗೆ ಅದರಲ್ಲಿ ಬಿಲ್ಡಪ್ ಎಲ್ಲ ಕೊಡೋಕ್ಕೋಗಲ್ಲ. ಮತ್ತು ನನ್ನ ಗಂಡ ಆ ಕೆಲಸ ಮಾಡ್ತಾನೆ, ಈ ಕೆಲಸ ಮಾಡ್ತಾನೆ, ಅವೆಲ್ಲ ಬಿಲ್ಡಪ್ ಇಲ್ಲಮ್ಮ. ಇರೋದು ಹೇಳ್ಕೊತೀವಿ. ನಾವೇನು ದೊಡ್ಡ ಏನು ಹೇಳ್ತಾರಲ್ಲ, ದೊಡ್ಡ ಶ್ರೀಮಂತರಲ್ಲ, ಮಿಡ್ಲ್ ಕ್ಲಾಸ್ ಅವರೇ. ಸೊ ನಾವು ಇರೋದ್ರಲ್ಲೇ ಖುಷಿ ಪಡ್ತೀವಿ, ತುಂಬ ಆಸೆ ಪಡೋಕ್ಕೋಗಲ್ಲ, ಇರೋದ್ರಲ್ಲಿ ಖುಷಿ ಪಡ್ಕೊಂಡು ಇರ್ತೀವಿ ಅಷ್ಟೆ. ನಮ್ಗೆ ಅದು ನಮ್ಮ ಮನೆಗೆ ಅದು ಮಹಾಲಕ್ಷ್ಮಿ ಅಷ್ಟೆ. ಆಮೇಲೆ ಇನ್ನೊಂದೇನಪ್ಪ ಅಂತಂದರೆ, ಅವರು ಮೊದಲು ಏನು ಕೆಲಸ ವರ್ಕ್ ಮಾಡ್ತಿದ್ರು ಅಂದರೆ, ಅವ್ರ ಕಾಲು ಏಟಾಯಿತು, ಅದರಿಂದ ನಾವು ಈಗ ಆಟೋ ಓಡಿಸ್ತವ್ರೆ. ಫಸ್ಟು ಆಟೋ ಓಡಿಸ್ತಿದ್ರು, ಬಟ್ ಫಸ್ಟು ಯಾವ ಕೆಲಸ ಮಾಡ್ತಿದ್ರು ಅಂದರೆ ಬಾರ್ ಬೆಂಡಿಂಗ್ ಕೆಲಸ. ಅಂದರೆ ನಿಮಗೆ ಇದು ಅರ್ಥ ಆಗ್ಬೋದು ಸ್ವಲ್ಪ ಜನಕ್ಕೆ, ಅರ್ಥ ಆಗಲಿಲ್ಲ ಅಂದರೆ ಹೋಗಿ ಯೂಟ್ಯೂಬಲ್ಲಿ ಸರ್ಚ್ ಮಾಡಿ ಅಷ್ಟೇ. ನೆಕ್ಸ್ಟ್ ಕ್ವಶನ್ ಬಂದು ಏನಿರ್ಬೋದು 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 ಏನಿರ್ಬೋದು? ಗೆಸ್ ಮಾಡಿ ನೋಡೋದ. ಗೆಸ್ ಮಾಡಿ, ಗೆಸ್ ಮಾಡಿ ಅಂತೆ. ಹಿಂಗೆ ಆಡೋದಂದರೆ ತುಂಬಾ ಖುಷಿ. ಸೊ ಅದಕ್ಕೆ ಹಿಂಗೆಲ್ಲ ಆಡ್ತಾಯಿದ್ದೀನಿ, ಯಾರು ಬೇಜಾರು ಮಾಡ್ಕೋಬೇಡಿ. ನೆಕ್ಸ್ಟ್ ಕ್ವಶನ್ ಏನಪ್ಪ ಅಂತ ಅಂದರೆ, ನೀವೇನು ಎಜುಕೇಷನ್ ಮಾಡಿರೋದು ಅಂತ ಕೇಳಿದ್ದಾರೆ. ನಾನು ಎಜುಕೇಷನ್ ಏನು ಮಾಡಿರೋದು ಅಂದರೆ, ಓದೋಕ್ಕೆ ಇಂಟ್ರೆಸ್ಟ್ ಇರಲಿಲ್ಲ. ಅದೇ ಮಾಮೂಲಿ ತರಲೆ ಥರ ಆಡ್ತಿದ್ದೆವು ಆ ಏಜಲ್ಲೆಲ್ಲ. ಓದೋಕ್ಕೆ ಇಂಟ್ರೆಸ್ಟ್ ಇರಲಿಲ್ಲ. ಅದು ವಿದ್ಯೆ ಅನ್ನೋದು ನನ್ನ ತಲೆಯಲ್ಲಿ ಇರಲಿಲ್ಲ. ಅದಕ್ಕೆ ಜಾಸ್ತಿ ಓದಲಿಲ್ಲ. ಬರೀ PUC ಅಷ್ಟೇ. PUC exam ಬರೀಲಿಲ್ಲ, ಬರೀ ಅರ್ಧ ಓದೆ, ಎಕ್ಸಾಮ್ ಬರೀಲಿಲ್ಲ, ಬಿಟ್ಟೆ ಕಾಲೇಜು ನಾನು. ಸೊ ಇರೋದು ಹೇಳ್ತಾ ಇದ್ದೀನಿ, ಮುಚ್ಚು ಮರೆ ನನಗೇನೂ ಇಲ್ಲ. ನನಗೆ ಇಂಟ್ರೆಸ್ಟ್ ಇರಲಿಲ್ಲ, ನಾನೇ ಹೋಗಲ್ಲ ಗೀಗಲ್ಲ ಅನ್ಕಂಡು, ಗೊತ್ತಲ್ಲ ನಮ್ಮ ಹಳ್ಳಿ ಐಕ್ಳು. ಸೆಕೆಂಡ್ PUC ಅರ್ಧಂಬರ್ಧ ಓದ್ಬಿಟ್ಟು ಮನೇಲಿ ಒಂದು ಸ್ವಲ್ಪ ದಿನ ಇದ್ದು ಆಮೇಲೆ ಮ್ಯಾರೇಜ್ ಮಾಡೋದು. ಮ್ಯಾರೇಜ್ ಆಯಿತು, ಗಂಡನ ಮನೆಗೆ ಬಂದು ಅಷ್ಟೇ ಅಷ್ಟೇ ಅಷ್ಟೇ, ಮತ್ತೆಂಥದ್ದು ಇಲ್ಲ. ಇನ್ನೊಂದು ಕ್ವಶನ್ ಏನಪ್ಪ ಅಂತಂದರೆ, ಈ ಕ್ವಶನ್ ನಂಗೆ ತುಂಬ ಇಷ್ಟ ಆಯಿತು. ಸೊ ನಿಮ್ಮ ಸಿಸ್ಟರ್ ಬ್ರದರ್ ಇದ್ದಾರಾ ಅಂತ ಕೇಳಿದ್ದೀರಾ. ಸಿಸ್ಟರ್ ಇದ್ದಾರೆ, ಅಕ್ಕ ಇದ್ದಾಳೆ. ಅಕ್ಕ ಅವಳಿಗೂ ಮ್ಯಾರೇಜ್ ಆಗೈತೆ. ಸೊ ಅವಳು ಇದ್ದಾಳೆ, ಅಕ್ಕ ಒಬ್ಳಿದ್ದಾಳೆ ಅಷ್ಟೇ. ನಾನೇ ತಂಗಿ, ಅಕ್ಕ ಒಬ್ಳಿದ್ದಾಳೆ. ಸೊ ನೆಕ್ಸ್ಟ್ ಕ್ವಶನ್, ನೀವೆಷ್ಟು ಜನ ಮಕ್ಕಳು ಅಂತ ಕೇಳವ್ರೆ. ಬಟ್ ನಾನು ಆಲ್ರೆಡಿ ಹೇಳಿದೆ ನಮ್ಮ ಅಕ್ಕ ನಾನು ಅಂತ. ಸೊ ನಾವಿಬ್ಬರೇ ಹೆಣ್ಮಕ್ಳು ನಮ್ಮ ಅಪ್ಪಂಗೆ. ಸೊ ತುಂಬ ಖುಷಿಯಾಗುತ್ತೆ, ಯಾಕೆ ಅಂತಂದರೆ ಹೆಣ್ಮಕ್ಳು ಗಂಡು ಮಕ್ಕಳು ನೋಡ್ತಾರೆ, ನಾನು ನೋಡಲ್ಲ ಅಂತಲ್ಲ. ಕಷ್ಟ ಸುಖಕ್ಕೆಲ್ಲ ಗಂಡು ಮಕ್ಕಳು ನೋಡ್ತಾರೆ. ಗಂಡು ಮಗು ಅನ್ನೋದು ಒಂದು ಇರಬೇಕು ಅನ್ನೋದು ನಮ್ಮ ಮನಸ್ಥಿತಿಗೆ ಅನಿಸುತ್ತೆ. ಇವಾಗ ನಾನು ಅಕ್ಕ ಮ್ಯಾರೇಜ್ ಆಗಿದ್ದರಿಂದ ಸೊ ನಮ್ಮ ಅಪ್ಪ ಅಮ್ಮನ ಜೊತೆ ನಮ್ಮ ಅಣ್ಣನೋ ಇಲ್ಲ ನನ್ನ ತಮ್ಮನೋ ಇದ್ದಿದ್ದರೆ ತುಂಬ ಚೆನ್ನಾಗಿರ್ತಿತ್ತು ನಮ್ಮ ಅಪ್ಪ ಅಮ್ಮನ ಜೊತೆ ಅನಿಸುತ್ತೆ. ಬಟ್ ಏನು ಮಾಡೋದು, ಬಟ್ ಅವರು ಖುಷಿ ಪಟ್ಕೊಂಡು ಅವ್ರು ಇರೋದ್ರಲ್ಲಿ ತಿನ್ಕೊ ಉಣ್ಕೊಂಡು ನೆಮ್ಮದಿಯಾಗಿದ್ದಾರೆ, ಅದೊಂದು ಖುಷಿ ಕೊಡುತ್ತೆ ಇವಾಗ. ಸೊ ಇರಬೇಕಿತ್ತು ಅಣ್ಣನೋ ಇಲ್ಲ ತಮ್ಮನೋ ಅನಿಸುತ್ತೆ ಒಂದೊಂದು ಟೈಮಲ್ಲಿ. ಯಾರಾದರೂ ತೊಂದರೆ ಮಾಡಿದ್ರೆ, ಯಾರಾದರೂ ಏನಾದರೂ ಅಂದರೆ ನಮ್ಮ ಅಪ್ಪ ಅಮ್ಮಂಗೆ ಸ್ವಂತ ರಿಲೇಷನ್ ಅಲ್ಲೇ ಅಂದರೆ ಚಿಕ್ಕಪ್ಪ ದೊಡ್ಡಪ್ಪದಿರಾಗಲಿ ಚಿಕ್ಕಮ್ಮದಿರಾಗಲಿ ಯಾರಾದರೂ ಏನಾದರೂ ಅಂದಾಗ, ಇಲ್ಲ ನನ್ನ ಚಿಕ್ಕಪ್ಪನ ಮಕ್ಕಳೇ ಏನಾದರೂ ಅಂದಾಗ, ಸೊ ನನಗೂ ಅಣ್ಣನೋ ಇಲ್ಲ ತಮ್ಮನೋ ಇರಬೇಕಾಗಿತ್ತು, ಅಟ್ಲೀಸ್ಟು ಒಂದು ಭಯ ಅನ್ನೋದು ಇರ್ತಿತ್ತು. ಬಟ್ ನಾವು ನೋಡಿದ್ರೆ ಇಲ್ಲಿರ್ತೀವಿ, ಅಕ್ಕ ಅಲ್ಲಿರ್ತಾಳೆ ಅನ್ನೋದು ಒಂದು ಗಿಲ್ಟ್ ಫೀಲ್ ಕಾಡುತ್ತೆ. ಸೊ ಅದೊಂದು ಚೂರು ಬೇಜಾರಾಯ್ತದೆ. ಸೊ ನೆಕ್ಸ್ಟ್ ಇದೊಂದೇ ಲಾಸ್ಟು. ನನಗೆ ತುಂಬ ಕ್ವಶನ್ಗಳು ಕೇಳೋರೆ. ಅದು I love you ನಿಮ್ಮ ನಂಬರ್ ಕೊಡ್ತೀರಾ, ನಿಮ್ಮ ಊರು ಯಾವುದು, ಏನೇನೋ ಬೇಡ್ದದೆಲ್ಲ ಕೇಳಿದ್ದಾರೆ. ಸೊ ನನಗೆ ಎಷ್ಟು ಬೇಕು ಅಷ್ಟನ್ನು ಮಾತ್ರ ನಾನು ಚಾಯ್ಸ್ ಮಾಡಿಕೊಂಡು ನಾನು ಬರೆದಿಟ್ಕೊಂಡು, ಸೊ ನಾನು ಇಲ್ಲಿ ಆನ್ಸರ್ ಮಾಡ್ತಾಯಿದ್ದೀನಿ. ಅದಕ್ಕೆ ಅವ್ರ ನೇಮ್ ಹೇಳ್ತಿಲ್ಲ. ಅವ್ರ ನೇಮ್ ಏನಕ್ಕೆ ಹೇಳ್ತಿಲ್ಲ ಅಂತಂದರೆ, ಯೂಟ್ಯೂಬಲ್ಲಿ ಹೋಗಿ ನನ್ನ ವೀಡಿಯೋಸ್ನ ನೋಡಿ ನಿಮ್ಮ ಕ್ವಶನ್ಗೆ ಆನ್ಸರ್ ಸಿಕ್ಕಿರುತ್ತೆ. ಸೊ ಮೆನ್ಷನ್ ಮಾಡೋಕ್ಕೆ ಹೋಗಲ್ಲ ಯಾರ ನೇಮ್ನ ನಾನು. ಕೇಳಿರೋರಿಗೆ ಆನ್ಸರ್ ಸಿಕ್ಕಿರುತ್ತೆ ಅಲ್ವಾ? ಸೊ ಇದು ನಾನು ಕೇಳಿರ್ತೀನಿ ಅನ್ನೋದು ಅವ್ರಿಗೆ ಕನ್ಫರ್ಮಾಗಿ ಗೊತ್ತಿರುತ್ತೆ ಅಲ್ವಾ? ಸೊ ಅದೇ ಖುಷಿ ನನಗೆ. ಸೊ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಬಗ್ಗೆ ಇಷ್ಟೇ. ಇನ್ನೊಂದೇನಪ್ಪ ಅಂತಂದರೆ, ನಮ್ಮ ಅತ್ತೆ ನಮ್ಮ ಮಾವ ನಮ್ಮ ಜೊತೆನೇ ಇದ್ದಾರೆ ಅಷ್ಟೆ. ಅತ್ತೆ, ಮಾವ, ನಾನು, ನನ್ನ ಹಸ್ಬೆಂಡ್, ನನ್ನ ಮಗಳು ಎಲ್ಲ ಒಟ್ಟಿಗೆ ಇರೋದು ಒಂದೇ ಮನೇಲಿ. ಸೊ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದಂತೂ ಮರೀಲೇಬೇಡಿ. ಹೋಗಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ಲೈಕನ್ನು ಕೂಡ ಮರೀದೆ ಕ್ಲಿಕ್ ಮಾಡಿ. ಸೊ ಯಾವುದೇ ವೀಡಿಯೋಸ್ ಮಾಡಿದ್ರು ಫಸ್ಟ್ ನಿಮಗೆ ನೋಟಿಫಿಕೇಷನ್ ಫಸ್ಟ್ ಬರುತ್ತೆ. ಸೊ ಪ್ಲೀಸ್ ಸಪೋರ್ಟ್ ಮಾಡಿ, ಪೂರ್ತಿ ವೀಡಿಯೋಸ್ ನೋಡಿ. Love you all, take care. ಮತ್ತೆ ಸಿಗೋಣ ಮತ್ತೊಂದು ವೀಡಿಯೋದಲ್ಲಿ. ಬಾಯ್ ಬಾಯ್.